Hi friends, good morning, welcome back to my channel. ಬೆಳಗ್ಗೆ ಬೆಳಗ್ಗೆನೆ ಇವತ್ತು ದಿನ ಸಂಡೇ, ಆದ್ದರಿಂದ ನನಗೆ ಶಾಪಿಗೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇವತ್ತು ಹಸ್ಬೆಂಡಿಗೆ ರಜೆ ಅಲ್ಲ ಆಫೀಸ್ಗೆ, ಅದಕ್ಕೋಸ್ಕರ ಅವ್ರು ಇರ್ತಾರೆ. ಹಾಗೆ ನಾನಿಲ್ಲಿ ಸ್ವಲ್ಪ ಕಿಚನನ್ನು ಕ್ಲೀನನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಈ ಕಡೆ ಎಲ್ಲ ಸ್ವಲ್ಪ ಆಯಿಲಿ ಹಾಗೆ ಇತ್ತು, ಕ್ಲೀನಾಗಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ನಾನೆಲ್ಲ ತೆಗೆದು ಕ್ಲೀನನ್ನು ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಡೀಪ್ ಕ್ಲೀನೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇಲ್ಲೆಲ್ಲ ಏನಿಟ್ಟಿದೆ ಎಲ್ಲ ತೆಗೆದು ಕ್ಲೀನಾಗಿ ಇಲ್ಲಿ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬ್ರಷ್ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡು ಆಮೇಲೆ ವಸ್ತುಗಳನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ. ಸೊ ಕಿಚನ್ ಕ್ಲೀನಾಗಿದ್ರೇ ಕಿಚನಲ್ಲಿ ಇರೋಕ್ಕೆ ಹಾಗೆ ಅಡುಗೆ ಮಾಡೋಕ್ಕೆ ಮನಸ್ಸಾಗುತ್ತೆ. ಹಾಗಾಗಿ ನಾನಿಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಸತಿ ಒನ್ ವೀಕಲ್ಲಿ ಒಂದು ಸತಿ ಆದರೂ ಡೀಪ್ ಕ್ಲೀನ್ ಮಾಡಿದ್ರೆ ಒನ್ ವೀಕ್ ಹಾಗೇ ಇರುತ್ತೆ ನೀಟಾಗಿ. ಸ್ವಲ್ಪ ಸ್ವಲ್ಪ ಏನು ಕಲೆ ಆಗುತ್ತೆ ಅದನ್ನು ಒರೆಸ್ಕೊಂಡ್ರೆ ಕಿಚನ್ ಫುಲ್ಲು ಒಂದು ವಾರ ಫುಲ್ಲು ನೀಟಾಗಿರುತ್ತೆ. ಹಾಗೆ ಕಾಕ್ರೋಚ್ಗಳ ತೊಂದರೆನೂ ಇರೋದಿಲ್ಲ. ಹಾಗೆ ಇಲ್ಲಿ ನಾನು ಈ ಕಡೆ ಟೈಲ್ಸ್ ಎಲ್ಲ ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಮೇಲೆ ಕ್ಲೀನ್ ಮಾಡಿದ್ದೆಲ್ಲ ಅದೆಲ್ಲ ಕೆಳಗಡೆ ಬಿದ್ದಿದೆ, ಅದಕ್ಕೋಸ್ಕರ ಎಲ್ಲ ಒಂದೇ ಸತಿ ಕ್ಲೀನನ್ನು ಮಾಡ್ತಾಯಿದ್ದೀನಿ. ಹಾಗೆ ಸಂಡೇ ಹೊತ್ತು ಸ್ವಲ್ಪ ಟೈಮ್ ಸಿಗೋದ್ರಿಂದ ಈ ಥರದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಯಾಕಂದರೆ ಇಡೀ ವಾರ ನಾನು ಒಂದು 11 o'clock ಅಷ್ಟೊತ್ತಿಗೆ ಶಾಪಿಗೆ ಹೋಗಬೇಕಲ್ಲ, ಹೋಗಿ ಬರೋದು ಮತ್ತು ರಾತ್ರಿಯೇ. ಮಧ್ಯಾಹ್ನ ಊಟಕ್ಕೆ ಬಂದರೆ ಸ್ವಲ್ಪ ಹೊತ್ತೇ ಟೈಮ್ ಇರುತ್ತೆ, ಅಷ್ಟು ಟೈಮ್ ಇರೋದಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನದ ಅಡುಗೆ ಕೂಡ ಆಗಬೇಕಾಗಿದೆ. ಬೆಳಗ್ಗೆ ಈ ಕಡೆ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೀನಿ ಒಗೆಯೋಕ್ಕೋಸ್ಕರ. ನಾನು ಬಟ್ಟೆ 2 ದಿನದಲ್ಲಿ ಒಂದು ಸತಿ ವಾಶ್ ಮಾಡ್ಕೊಳ್ತೀನಿ. ರಾತ್ರಿ ಹೊತ್ತು ಬರ್ತೀನಲ್ಲ, ಒಂದು 8:30 9 o'clock ಆಗುತ್ತೆ. ಬಂದಮೇಲೆ ಈ ಕಡೆ ಅಡುಗೆ ಈ ಕಡೆ ಬಟ್ಟೆನ ವಾಶ್ ಮಾಡ್ಕೊಳ್ತೀನಿ. ಸೊ ಇವತ್ತು ಸಂಡೇ ಆಗೋದ್ರಿಂದ ಯೂನಿಫಾರ್ಮ್ಸ್ ಎಲ್ಲ ಇತ್ತು, ಆದ್ದರಿಂದ ಅದನ್ನೆಲ್ಲ ಈ ಕಡೆ ವಾಷಿಂಗ್ ಮಿಷಿನ್ಗೆ ಹಾಕಿ ಬಂದು ಇಲ್ಲಿ ನಾನು ಕಿಚನನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲಂಚ್ ಬಾಕ್ಸು ಅದೆಲ್ಲ ಕೈಗೆ ಬೇಗ ಸಿಗೋದಿಲ್ಲ, ಆದ್ದರಿಂದ ನಾನು ಇಲ್ಲೆಲ್ಲ ಮೇಲೆ ಕಬೋರ್ಡ್ ಇದೆಯಲ್ಲ ಅಲ್ಲಿ ಎಲ್ಲ ಖಾಲಿ ಮಾಡಿದ್ದೀನಿ ನೋಡಿ. ಎಲ್ಲ ಖಾಲಿ ಮಾಡಿಬಿಟ್ಟು ಅಲ್ಲಿ ಅರೇಂಜ್ ಮಾಡ್ಕೊಳ್ಳೋಣ ಟಿಫನ್ ಬಾಕ್ಸ್ ಎಲ್ಲ ಅಂತ ಅಲ್ಲೆಲ್ಲ ಖಾಲಿ ಮಾಡಿದ್ದೀನಿ. ಸೊ ಕಿಚನನ್ನು ನಾನು ಫುಲ್ಲು ಖಾಲಿನೇ ಇಟ್ಟಿದ್ದೀನಿ, ಸಾಮಾನುಗಳಿಂದ ತುಂಬಿಸಿಲ್ಲ. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾನು ಯೂಸ್ ಮಾಡೋಕ್ಕೆ ಇಟ್ಟಿದ್ದೀನಿ. ಮಿಕ್ಕಿರೋದೆಲ್ಲ ಮೇಲ್ಗಡೆ ವಾರ್ಡ್ರೋಬ್ಸ್ಗಳಲ್ಲಿ ಮೇಲೆ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಕಿಚನೆಲ್ಲ ಫುಲ್ಲು ಖಾಲಿ ಇದೆ. ಇಲ್ಲಿ ಗ್ರಾಸರಿಯಲ್ಲಿ ಟೀ ಪುಡಿ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸತಿ ಇದನ್ನು ಕೂಡ ಮಾಡಿ ಇಡೋಣ ಅಂತ.
ಇದಾದಮೇಲೆ ಅಡುಗೆ ಕೂಡ ಮಾಡಬೇಕಾಗಿದೆ. ಇದನ್ನು ಸ್ವಲ್ಪ ಮುಗಿಸ್ಕೊಂಡು ಕೆಲಸ ಮತ್ತು ಅಡುಗೆನ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಬೇಗ ಬೇಗ. ಹಾಗೆ ನೋಡಿ, ಇಲ್ಲಿ ವಾರ್ಡ್ರೋಬ್ಸನ್ನು ಖಾಲಿ ಮಾಡಿದ್ದೀನಿ. ಇಲ್ಲೆಲ್ಲ ಟಿಫನ್ ಬಾಕ್ಸ್ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ, ಇಲ್ಲಾಂದರೆ ಸಿಗೋದಿಲ್ಲ ಟಿಫನ್ ಬಾಕ್ಸ್ಗಳು, ಹಾಗಾಗಿ ಇಲ್ಲೆಲ್ಲ ಜೋಡಿಸಿ ಇಟ್ಟಿದ್ದೀನಿ. ಹಾಗೆ ಫ್ರಿಜ್ ಮೇಲೂ ಸಹ ಕ್ಲೀನ್ ಮಾಡಿದ್ದೀನಿ ನೋಡಿ. ಈ ಥರ ಫುಲ್ಲು ಕಿಚನನ್ನು ಕ್ಲೀನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಸ್ಟಡಿ ನಡೀತಾ ಇದೆ. ಇಲ್ಲಿ ನಾನಿವಾಗ ಖೀಮಾ ತೊಗೊಂಡಿದ್ದೀನಿ, ಮಟನ್ ಖೀಮಾ. ಅದರ ಜೊತೆಗೆ ಆಲೂಗಡ್ಡೆ ಸ್ವಲ್ಪ, ಆಮೇಲೆ ಬಟಾಣಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಕುಕ್ಕರನ್ನು ಇಟ್ಟಿದ್ದೀನಿ, ಇದರಲ್ಲಿ ಮಸ್ಟರ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಬೇಕಾದರೆ ನೀವು ರಿಫೈನ್ಡ್ ಆಯಿಲ್ನು ಸಹ ಇಲ್ಲಿ ಯೂಸ್ ಮಾಡ್ಬೋದು. ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಫಸ್ಟ್ಗೆ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇದನ್ನಷ್ಟು ಹಾಕಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಜಾಸ್ತಿ ರೆಡ್ ಆಗುವಂಥ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಒಂದು 3 ಸ್ಪೂನಷ್ಟು ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಖೀಮಾ ಸ್ವಲ್ಪ ಜಾಸ್ತಿ ಇದೆ, ಆದ್ದರಿಂದ ಇಲ್ಲಿ ಒಂದು 3 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಇವಾಗ ಆಯಿಲಲ್ಲಿ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಖಾರದ ಪುಡಿ, ಅರಿಶಿಣದ ಪುಡಿ, ಧನಿಯಾ ಪುಡಿ, ಜೀರಿಗೆ ಹಾಗೂ ಮಟನ್ ಮಸಾಲ, ಇದಿಷ್ಟು ಮಸಾಲೆಗಳನ್ನ ನಾನು ಹಾಕ್ತಾಯಿದ್ದೀನಿ. ಜಾಸ್ತಿ ಮಸಾಲೆಗಳು, ಟೊಮೆಟೊ ಅದೆಲ್ಲ ಏನೂ ಹಾಕ್ತಾಯಿಲ್ಲ, ಸಿಂಪಲಾಗಿ ಡ್ರೈ ಆಗಿ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೆಲ್ಲ ಮಟನ್ ಖೀಮಾ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವಾಗ ಇದನ್ನು ಸಹ ನೀಟಾಗಿ ಹುರ್ಕೋಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಮೇಲಿಂದ ಬೇಕಾದರೆ ನೀವು ಇದರಲ್ಲಿ ಟೊಮೆಟೊ ಸಹ ಸೇರಿಸ್ಕೋಬೋದು, ನಾನು ಹಾಕಿಲ್ಲ ಇಲ್ಲಿ ಟೊಮೆಟೊನ. ನೀಟಾಗಿ ಇವಾಗ ನಾನು ಇದು ನೀರಿನ ಅಂಶ ಏನಿದೆ ಅದು ಪೂರ್ತಿಯಾಗಿ ಹೋಗಿ ಆಯಿಲ್ ಏನಿದೆ ಅದು ಮೇಲೆ ಬರಬೇಕು. ಈಗ ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಜೀರಿಗೆ ಪುಡಿ, 1 ಚಮಚದಷ್ಟು ಧನಿಯಾ ಪುಡಿ, ಹಾಗೆ ಗರಂ ಮಸಾಲ, ಮಟನ್ ಮಸಾಲ ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ಇವಾಗ ಇದನ್ನು ಸಹ ನಾನು ಇದರಲ್ಲೇ ಹುರ್ಕೊಳ್ತಾ ಇದ್ದೀನಿ.
ಇಲ್ಲಿ ಮಟನ್ ಮಸಾಲ ಇದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ನೋಡಿಕೊಂಡು ಹಾಕೋಣ ಅಂತ. ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಲ್ಲ ಉಪ್ಪು, ಅದಕ್ಕೋಸ್ಕರ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇವಾಗ ಆಗಿದೆ. ಇದರಲ್ಲಿ ಇವಾಗ ನೀರನ್ನು ಸೇರಿಸ್ಕೊಳ್ತೀನಿ ನಾನು. ಹಾಗೆ ಆಲೂಗಡ್ಡೆ ಬಟಾಣಿ ಏನಿಟ್ಟಿದೆ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿಕೊಂಡು ನಂತರ ಇದರಲ್ಲಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ನೀರನ್ನು ಸೇರಿಸ್ಕೊಳ್ಳೋಣ. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸಾಕು. ನೋಡಿ, ನೀಟಾಗಿ ಇವಾಗ ಆಗಿದೆ. ನೀರೆಲ್ಲ ಡ್ರೈ ಆಗಿದೆ, ಇದರೊಳಗಡೆ ಇರೋ ನೀರು. ಇವಾಗ ಇದಕ್ಕೆ ನಾನು ಮೇಲಿಂದ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದಾಗಿದೆ. ಇವಾಗ ಕುಕ್ಕರನ್ನು ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಈ ಕಡೆ ನಾನು ಖೀರನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಜೀರಾ ರೈಸನ್ನು ತೊಗೊಂಡಿದ್ದೀನಿ. ತೊಗೊಂಡು ನೆನೆಸಿದ್ದೆ ಇದನ್ನು ನಾನು. ನೆನೆಸಿ ಸ್ವಲ್ಪ ಇದನ್ನು ನಾನು ಕ್ರಷ್ ಮಾಡ್ಕೊಳ್ತೀನಿ ಇವಾಗ. ಇದು ಒಂಥರ ಖೀರು, ಫಿರ್ನಿ ಅಂತಾರೆ ಇದನ್ನು. ಹಾಗೆ ಇಲ್ಲಿ 1 ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ ನಾನು. ಹಾಗೆ ಇದರಲ್ಲಿ ನಾನು ಖೋವಾ, ಮಿಲ್ಕ್ ಮೇಡ್ ಆ ಥರ ಯಾವುದೇ ಪದಾರ್ಥಗಳನ್ನ ಮಿಕ್ಸ್ ಮಾಡ್ತಾಯಿಲ್ಲ. ಮನೆಯಲ್ಲಿ ಏನಿದೆಯೋ ಅದನ್ನೇ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ 1 ಲೀಟ್ರಷ್ಟು ಹಾಲನ್ನು ಹಾಕಿದ್ದೀನಿ. ಹಾಕಿ ಇವಾಗ ಇದನ್ನು ಕುದಿ ಬರಲಿಕ್ಕೆ ಬಿಡಬೇಕು. ಈ ಕಡೆ ನಮ್ಮ ಮಟನ್ ಖೀಮಾ ರೆಡಿಯಾಗಿದೆ. ಹಾಗೆ ಸ್ವಲ್ಪ ನೀರಿದೆ ಇದರಲ್ಲಿ, ಇದನ್ನು ಫುಲ್ಲಾಗಿ ಡ್ರೈ ಮಾಡ್ಕೋಬೇಕು. ಡ್ರೈ ಮಾಡಿಕೊಂಡ್ರೆ ಇದು ರೆಡಿಯಾಗುತ್ತೆ. ಚಪಾತಿ, ಪೂರಿ, ಪರಾಠ ಜೊತೆ ಒಳ್ಳೆ ಕಾಂಬಿನೇಷನ್. ಹಾಗೆಯೇ ಇದು ವೈಟ್ ರೈಸ್ ಜೊತೆ ಕೂಡ ಚೆನ್ನಾಗಿರುತ್ತೆ. ಬೇಳೆ ಸಾರು, ವೈಟ್ ರೈಸ್ ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಇದನ್ನು ಸರ್ವನ್ನು ಮಾಡ್ತಾಯಿದ್ದೀನಿ. ಇದಾಗಿತ್ತು ಖೀಮಾ ಡ್ರೈ.
ಇದು ರೆಡಿಯಾಗಿದೆ. ಇವಾಗ ಮತ್ತೆ ನಮ್ಮ ಖೀರಿನ ಕಡೆಗೆ ಹೋಗೋಣ. ಇಲ್ಲಿ ನೋಡಿ ಹಾಲು ಬಾಯ್ಲ್ ಆಗಿದೆ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಕ್ರಷ್ ಮಾಡಿಕೊಂಡು ರೈಸನ್ನು ಹಾಕ್ತಾಯಿದ್ದೀನಿ. ಹಾಗಾಗಿ ಕ್ರಷ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಆಮೇಲೆ ನಾವು ಅದರಲ್ಲಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲ ಅಂದರೆ ಅದನ್ನು ಮತ್ತೆ ಅನ್ನ ಆದಮೇಲೆ ನಾವು ಮ್ಯಾಶ್ ಮಾಡಬೇಕಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಕ್ರಷ್ ಮಾಡಿಕೊಂಡು ಖೀರಿಗೆ ರೈಸನ್ನು ಹಾಕಿದ್ದೀನಿ. ಹಾಕಿ ಇವಾಗ ಬಿಟ್ಬಿಟ್ರೆ ಆಯಿತು. ಬಾಯ್ಲ್ ಆಗಿ ಆಗಿ ಅದೇ ಗಟ್ಟಿ ಆಗಬೇಕು. ಇವಾಗ 1 ಲೀಟ್ರ್ ಹಾಲು ಅರ್ಧ ಲೀಟ್ರ್ ಆಗಬೇಕು ಇವಾಗ. ಅಲ್ಲಿವರೆಗೂ ಇದನ್ನು ಹೀಗೆ ಬಿಟ್ಬಿಡೋಣ. ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ತಳ ಹಿಡಿದ್ರೆ. ಈಗ ನೋಡಿ, ಮಿಲ್ಕ್ ಮೇಡು ಖೋವಾ ಏನೂ ಹಾಕ್ತಾ ಇಲ್ಲ ಅಲ್ಲ ನಾನು, ಅದಕ್ಕೋಸ್ಕರ ಒಂದು 4 ಚಮಚದಷ್ಟು ನಾನಿಲ್ಲಿ ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಹಾಲಿನ ಪುಡಿಯನ್ನು ತೊಗೊಂಡು ಹಾಲು ಅಥವಾ ನೀರು ಏನಾದರೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ನಾನು ಈ ಒಂದು ಖೀರಿಗೆ ಹಾಕ್ತಾಯಿದ್ದೀನಿ. ಇದರಿಂದ ಥಿಕ್ನೆಸ್ ಬರುತ್ತೆ, ಟೇಸ್ಟ್ ಬರುತ್ತೆ, ಹಾಗೆ ನಮ್ಮ ಖೀರಿಗೆ ಒಳ್ಳೆ ಸ್ಮೂತಾಗಿರುವಂಥ ಟೆಕ್ಸ್ಚರ್ ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಿಂದ ಇದು ಖೀರ್ ತುಂಬ ಬೇಗ ಕೂಡ ಗಟ್ಟಿಯಾಗತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸಕ್ಕರೆ ಕೂಡ ಉಪಯೋಗಿಸ್ತಾ ಇಲ್ಲ. ಇಲ್ಲಿ ನಾನು ಜಾಗ್ರಿ ಪೌಡರ್, ಆರ್ಗ್ಯಾನಿಕ್ ಜಾಗ್ರಿ ಪೌಡ್ರನ್ನು ತಂದಿದ್ದೆ, ಅದನ್ನು ಇಲ್ಲಿ ಬಳಸ್ತಾ ಇದ್ದೀನಿ ನಾನು. ಹಾಗೆ ಅದೇ ಥರ ಬೆಲ್ಲ ಕೂಡ ಇದ್ದರೂ ಸಹ ಬೆಲ್ಲ ಸಹ ಹಾಕ್ಕೋಬೋದು. ಇಡೀ ಬೆಲ್ಲ ಸಿಗುತ್ತಲ್ಲ, ಅದನ್ನು ಕರಗಿಸಿ ಸೋಸ್ಬಿಟ್ಟು ಹಾಕ್ಕೋಬೇಕು ಅದನ್ನು, ಬೆಲ್ಲವನ್ನು. ಹಾಗೆ ಖೀರನ್ನು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು ಆ ಒಂದು ಬೆಲ್ಲನ ಸೇರಿಸಲಿಕ್ಕೆ. ಹಾಗೆ ಈ ಪುಡಿ ಏನು ಬೆಲ್ಲ ನಾನು ತಂದಿದ್ದೀನಿ, ಇದನ್ನು ನೀವು ಇನ್ಸ್ಟೆಂಟಾಗಿ ಹಾಗೆ ನೀವು ಹಾಕಿ ಮಿಕ್ಸ್ ಮಾಡ್ಬೋದು, ಏನು ಹಾಲು ಒಡೆಯೋದಿಲ್ಲ. ಇಲ್ಲಿ ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ತುಪ್ಪವನ್ನು ಸೇರಿಸ್ಕೊಂಡು ಇವಾಗ ನೋಡಿ ಈ ಥರ ಆಗಿದೆ ಖೀರು. ಇಲ್ಲಿ ನೋಡಿ ಇದು ಜಾಗ್ರಿ ಪೌಡ್ರು, ಇದನ್ನು ಇವಾಗ ನಾನು ಹಾಕ್ಕೊಳ್ತೀನಿ. ಹಾಗೆ ನೀವು ಇಲ್ಲಿ ಬೆಲ್ಲವನ್ನು ಸಹ ಸೇರಿಸ್ಕೋಬೋದು ಅಥವಾ ಸಕ್ಕರೆಯನ್ನು ಸಹ ನೀವು ಸೇರಿಸ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಬೆಲ್ಲದ ಪುಡಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 2 ಬೌಲ್ ನನಗೆ ಬೇಕಾಯಿತು. ಈ ಬೌಲಲ್ಲಿ ನಾನು ಹಾಕಿದೆ ಅಲ್ಲ, ಅದರಲ್ಲಿ ಒಂದೆರಡು ಬೌಲ್ ನಾನು ಹಾಕಬೇಕಾಯಿತು. ಈ ಬೆಲ್ಲದ ಪುಡಿಯನ್ನು ಹಾಕ್ಕೊಂಡು ಹಾಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಲೇನು ಒಡೆದಿಲ್ಲ, ಇಲ್ಲ ಅಂದರೆ ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ ಹಾಲು. ಹಾಗೆ ಖೀರು ತಣ್ಣಗಾದ ಮೇಲೆ ನಾವು ಬೆಲ್ಲ ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಒಡೆದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ.
ಇಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ನಾನು ತುಪ್ಪದಲ್ಲಿ ಹುರಿದು ಇವಾಗ ಹಾಕ್ತಾಯಿದ್ದೀನಿ ಮೇಲಿಂದ. ಇಲ್ಲ ಅಂದರೆ ಖೀರು ಮಾಡಬೇಕಾದ್ರೂ ಸಹ ನೀವು ಸೇರಿಸ್ಕೋಬೋದು. ಮೇಲಿಂದ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ. ಸೊ ನಮ್ಮ ಫಿರ್ನಿ ಏನಿದೆ ರೆಡಿಯಾಗಿದೆ. ತಣ್ಣಗಾದ ಮೇಲೆ ಇನ್ನೂ ಸಹ ಇದು ಗಟ್ಟಿಯಾಗತ್ತೆ. ಫ್ರಿಜ್ನಲ್ಲಿಟ್ಟಾಗ ಇನ್ನೂ ಗಟ್ಟಿಯಾಗತ್ತೆ, ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಬಿಸಿಯಾಗಿ ನಾನು ಇಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ಸಂಡೇ ಆದ್ದರಿಂದ ನನಗೆ ಸ್ವಲ್ಪ ಟೈಮ್ ಇದೆ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿದ್ದೀನಿ ಇವತ್ತು. ಹಾಗೆ ತುಂಬಾ ಟೇಸ್ಟಿಯಾಗಿರುವಂಥ ಫಿರ್ನಿ ರೆಡಿಯಾಗಿದೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಹಾಗೆ ನನ್ನ vlog, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ತುಂಬಾ ಚೆನ್ನಾಗಿ ಬಂದಿದೆ. ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ ರೀತಿ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬರೀ ಹಾಲು ಮತ್ತು ಇದರಲ್ಲಿ ನೀವು ಬೇಕಾದರೆ ತೆಂಗಿನ ಹಾಲು ಕೂಡ ಹಾಕ್ಬೋದು, ಅದು ಒಂಥರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಖೀರು. ಹಾಗೆ ಈ ಕಡೆ ಸೊಪ್ಪನ್ನು ತಂದಿದ್ದೆ ನಾನು. ಹಾಗೆ ಕರಿಬೇವು ಸೊಪ್ಪು ಸಹ ತುಂಬ ಜಾಸ್ತಿ ತಂದಿದ್ದೆ. ಹಾಗೆ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿ ಇಡೋಣ ಅಂತ ತಂದಿದ್ದೀನಿ, ಮಾಡ್ತಾಯಿದ್ದೀನಿ ಇವಾಗ. ಇಲ್ಲಿಗೆ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ vlog, ಹೊಸ ದಿನದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.